Hello friends, welcome back to our channel. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಎಲ್ಲಿ ನೋಡಿದ್ರು ಯಾರನ್ನೇ ಕೇಳಿದ್ರು ಕಾಟೇರ ಕಾಟೇರ ಕಾಟೇರ. ಹೌದು, ಎಲ್ಲಿ ನೋಡಿದ್ರು ಯಾರನ್ನೇ ಕೇಳಿದ್ರು ಒಂದೇ ರೀತಿಯ ಸೌಂಡು ಅಂತ ಹೇಳಬಹುದು, ಕಾಟೇರ. ಕಾಟೇರ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಕಾಟೇರ ಸಿನಿಮಾವನ್ನು ನಾವು ತೆರೆ ಮೇಲೆ ನೋಡಲು ಕಾಯ್ತಾ ಇದ್ದೀವಿ ಅಂತ ಅಭಿಮಾನಿಗಳು ಬೊಬ್ಬೆ ಹೊಡಿತಿದ್ರು. ಅಂತೂ ಇಂತೂ ಕಾಟೇರ ಸಿನಿಮಾ ಭರ್ಜರಿಯಾಗಿ ಇವತ್ತು ರಾಜ್ಯದಾದ್ಯಂತ ರಿಲೀಸ್ ಆಗಿದ್ದು ಪ್ರತಿಯೊಬ್ಬರಿಗೂ ಕೂಡ ಸಿನಿಮಾ ಇಷ್ಟವಾಗಿದೆಯಂತೆ. ಎಲ್ಲೆಡೆ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇದ್ದು ಸಿನಿಮಾ ಈ ಮಟ್ಟಕ್ಕೆ ಹಿಟ್ಟಾಗೋಕೆ ಚಾಲೆಂಜಿಂಗ್ ಸ್ಟಾರ್ ಅವರ ಅಭಿನಯ ಮಾತ್ರ ಫುಲ್ ಫಿದಾ ಮಾಡಾಕ್ಬಿಟ್ಟಿದೆ ಅಂತಾನೆ ಹೇಳಬಹುದು. ಹಾಗಾದರೆ ಕಾಟೇರ ಸಿನಿಮಾ ರಿಲೀಸ್ ಆದ ಮೊದಲ ದಿನ ಎಷ್ಟು ಗಳಿಸಿದೆ, ಬಾಕ್ಸ್ ಆಫೀಸ್ನಲ್ಲಿ ಕಾಟೇರ ಬರೆದ ದಾಖಲೆ ಏನು, ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ಕೂಡ ಚಾಲೆಂಜಿಂಗ್ ಸ್ಟಾರ್ ಡಚ್ಚು ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೂ ಕೂಡ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕಾಟೇರ ಸಿನಿಮಾದಲ್ಲಿರೋ ಕತೆ ತುಂಬ ಅಂದ್ರೇ ತುಂಬ ಇಂಟ್ರೆಸ್ಟಿಂಗ್ ಅಂತ ಹೇಳಬಹುದು. ಯಾಕಂತ ಅಂದರೆ ಕಾಟೇರ ನಮ್ಮ ಮಣ್ಣಿನ ಕತೆ, ನಮ್ಮ ರೈತರ ಕತೆ. ಈ ಸಿನಿಮಾ ಕಟ್ಟುಕೊಡುವಲ್ಲಿ ತರುಣ್ ಸುಧೀರ್ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಬಹುದು. ಕುಲುಮೆಯಲ್ಲಿ ಮಚ್ಚು ತಟ್ಟುವಾಗ, ಎದುರಾಳಿಗಳ ಎದುರು ತಡೆ ತಟ್ಟುವಾಗ ದರ್ಶನ್ ಅವರ ಆ್ಯಕ್ಟಿಂಗ್ ಪೀಕ್ ಲೆವೆಲ್ಗೆ ಹೋಗ್ಬಿಡುತ್ತೆ ಅಂತಾನೆ ಹೇಳಬಹುದು. ಇನ್ನು ಎಮೋಷ್ನಲ್ ಸೀನ್ಗಳಂತೂ ದರ್ಶನ್ ಅವರ ಅಭಿಮಾನಿಗಳ ಕಣ್ಣಿನಲ್ಲೂ ಕೂಡ ನೀರು ಬರುವಂತೆ ಮಾಡಿಬಿಟ್ಟಿದೆ. ಫಸ್ಟ್ ಹಾಫ್ನಲ್ಲಿ ಎರಡು ಫೈಟ್ಗಳು ಡಿಫ್ರೆಂಟ್ ಆಗಿದ್ದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇನ್ನು ಇದುವರೆಗೂ ತೆರೆ ಮೇಲೆ ಕಾಣಿಸಿಕೊಂಡಿದ್ದಕ್ಕಿಂತಲೂ ಭಿನ್ನವಾಗಿ ಬೇರೆದ್ದೇ ರೀತಿಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಿಂಚಿದ್ದಾರೆ. ಹೌದು, ದರ್ಶನ್ ಅವರ ಅಭಿನಯಕ್ಕೆ ನಿಜಕ್ಕೂ ಕೂಡ ಅವರ ಫ್ಯಾನ್ಸ್ ಫಿದಾ ಆಗಿದ್ದು ಅವರ ಅಭಿನಯ ಮೆಚ್ಚುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಚಾಲೆಂಜಿಂಗ್ ಸ್ಟಾರ್ ಅವರ ಅಭಿನಯದ ಬಗ್ಗೆ ಸಿನಿಮಾದಲ್ಲಿ ಡೌಟೇ ಬೇಡ. ಈ ಸಿನಿಮಾದಲ್ಲಿ ದರ್ಶನ್ ಬೇರೆಯದ್ದೇ ರೀತಿಯಲ್ಲಿ ಕಾಣ್ತಾರೆ. ಆ್ಯಕ್ಟಿಂಗ್ನಲ್ಲಿ ಅವರ ತಾಕತ್ಗೆ ಯಾರೂ ಕೂಡ ಸರಿಸಮ ಇಲ್ಲ ಅಂತ ಅಭಿಮಾನಿಗಳಂತೂ ಫುಲ್ ಫಿದಾ ಆಗಿಬಿಟ್ಟಿದ್ದಾರೆ. ಇನ್ನು ದರ್ಶನ್ ಅವರ ಕಾಟೇರ ಸಿನಿಮಾ ರಿಲೀಸ್ ಆಗಿ ಎಲ್ಲ ಕಡೆ ಉತ್ತಮ ರೆಸ್ಪಾನ್ಸನ್ನು ಪಡೆದುಕೊಳ್ತಾ ಇದ್ದು ಅದರ ಜೊತೆಗೆ ಎಷ್ಟು ಕಲೆಕ್ಷನ್ ಮಾಡಿರಬಹುದು ಅನ್ನುವಂತಹ ಸಣ್ಣ ಕುತೂಹಲ ಎಲ್ರಿಗೂ ಇರುತ್ತೆ. ಕಾಟೇರ ಸಿನಿಮಾ ರಿಲೀಸ್ ಆದ ಮೊದಲ ದಿನವಾದ ಇಂದು ಸುಮಾರು 15ರಿಂದ 20 ಕೋಟಿ ಕಲೆಕ್ಷನ್ ಮಾಡಿದ್ಯಂತೆ. ಕಲೆಕ್ಷನ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.